ನೋಡ್ತಾ ನೋಡ್ತಾ ಇದ್ದಂಗೆ ಮತ್ ಬಂತು ಕರೋನಾ, ನೋಡ್ತಾ ನೋಡ್ತಾ ಇದ್ದಂಗೆ ಮತ್ ಬಂತು ಕೊರೋನಾ. ಮತ್ತೆ ಲಾಕ್ಡೌನ್ ಆದೀತಂತ ಎಲ್ರೂ ಹೈರಾಣ ಸಾಮೆ, ಮತ್ತೆ ಲಾಕ್ಡೌನ್ ಆದ್ರೆ ಹೆಂಗಂತ ಎಲ್ರೂ ಹೈರಾಣ. ಕರ್ ಕರ್ ಕೊರೋನಾ, ಇದು ಕರ್ ಕರ್ ಕೊರೋನಾ, ಹೊಸ ತಳಿನ ಇಲ್ಲ ಕೋವಿಡ್ ಮರಿನ. ಕರ್ ಕರ್ ಕೊರೋನಾ, ಇದು ಕರ್ ಕರ್ ಕೊರೋನಾ. ಮಾಸ್ಕು ಗ್ಲೌಸು ಆಭರಣನೇ ಯಾಗೆ ಬಿಟ್ವಮ್ಮ, ಮಾಸ್ಕು ಗ್ಲೌಸು ಆಭರಣನೇ ಯಾಗೆ ಬಿಟ್ವಮ್ಮ. ಸೀಲ್ ಡೌನ್ ಕ್ವಾರಂಟೈನು ಎಲ್ಲ ರೂಢಿಯಾದ್ವಮ್ಮ. ಮಾಸ್ಕು ಗ್ಲೌಸು ಆಭರಣನೇ ಯಾಗೆ ಬಿಟ್ವಮ್ಮ. ಸ್ಯಾನಿಟೈಸರ್ ಸೋಷಿಯಲ್ ಡಿಸ್ಟೆನ್ಸ್ ಬೇಕೇ ಬೇಕಮ್ಮ. ಕರ್ ಕರ್ ಕೊರೋನಾ, ಇದು ಕರ್ ಕರ್ ಕೊರೋನಾ, ಹೊಸ ತಳಿನ ಇಲ್ಲ ಕೋವಿಡ್ ಮರಿನ. ನೋಡ್ತಾ ನೋಡ್ತಾ ಇದ್ದಂಗೆ ಮತ್ ಬಂತು ಕರೋನಾ, ನೋಡ್ತಾ ನೋಡ್ತಾ ಇದ್ದಂಗೆ ಮತ್ ಬಂತು ಕರೋನಾ. ಮತ್ತೆ ಲಾಕ್ಡೌನ್ ಆದೀತಂತ ಎಲ್ರೂ ಹೈರಾಣ ಸಾಮೆ, ಮತ್ತೆ ಲಾಕ್ಡೌನ್ ಆದ್ರೆ ಹೆಂಗಂತ ಎಲ್ರೂ ಹೈರಾಣ. ಕರ್ ಕರ್ ಕೊರೋನಾ, ಇದು ಕರ್ ಕರ್ ಕೊರೋನಾ, ಹೊಸ ತಳಿನ ಇಲ್ಲ ಕೋವಿಡ್ ಮರಿನ. ಟೆಸ್ಟು ಟ್ರೀಟ್ಮೆಂಟ್ ಎಲ್ಲ ಐತೆ ಮತ್ತೇನ್ ಬೇಕಮ್ಮ, ಟೆಸ್ಟು ಟ್ರೀಟ್ಮೆಂಟ್ ಎಲ್ಲ ಐತೆ ಭಯ ಯಾಕಮ್ಮ. ಕೊರೋನಾ ವಾರಿಯರ್ಸ್ ಅವರೇ ಚಿಂತೆ ಬೇಡಮ್ಮ, ಟೆಸ್ಟು ಟ್ರೀಟ್ಮೆಂಟ್ ಎಲ್ಲ ಐತೆ ಭಯ ಯಾಕಮ್ಮ. ಸೇಫ್ಟಿ ಚಿನ್ನ ಭಯ ಅನ್ನೋದು ಬೇಡವೇ ಬೇಡಮ್ಮ, ಸೇಫ್ಟಿ ಚೆನ್ನ ಭಯ ಅನ್ನೋದು ಬೇಡವೇ ಬೇಡಮ್ಮ. ಕರ್ ಕರ್ ಕೊರೋನಾ, ಇದು ಕರ್ ಕರ್ ಕೊರೋನಾ, ಹೊಸ ತಳಿನ ಇಲ್ಲ ಕೋವಿಡ್ ಮರಿನ. ನೋಡ್ತಾ ನೋಡ್ತಾ ಇದ್ದಂಗೆ ಮತ್ ಬಂತು ಕರೋನಾ, ನೋಡ್ತಾ ನೋಡ್ತಾ ಇದ್ದಂಗೆ ಮತ್ ಬಂತು ಕರೋನಾ. ಮತ್ತೆ ಲಾಕ್ಡೌನ್ ಆದ್ರೆ ನಾವು ಇರೋದೆಂಗಣ್ಣ ಸಾಮೆ, ಮತ್ತೆ ಲಾಕ್ಡೌನ್ ಆದೀತಂತ ಎಲ್ರೂ ಹೈರಾಣ. ಕರ್ ಕರ್ ಕೊರೋನಾ, ಇದು ಕರ್ ಕರ್ ಕೊರೋನಾ, ಹೊಸ ತಳಿನ ಇಲ್ಲ ಕೋವಿಡ್ ಮರಿನ.